ಸ್ನೇಹಿತರೆ ನಮಸ್ತೆ, ಗುಡ್ ಮಾರ್ನಿಂಗ್. ಅಂದ ಹಾಗೆ ಈ ದಿನ ಕೂಡ ಒಬ್ಬ ಪ್ರಗತಿಪರ ರೈತರಿಗೆ ಸಂಬಂಧಪಟ್ಟಂತೆ ನಿಮ್ಮ ಜೊತೆ ನಾನು ಮಾತಾಡಲಿಕ್ಕೆ ಮತ್ತು ಆ ರೈತನ ಬಗ್ಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ನಾನು ಬಂದಿದ್ದೀನಿ. ಅಂದಾಗೆ ಈ ಕ್ಷಣ ನೀವು ನೋಡ್ತಾ ಇದ್ದೀರಾ Aru Arfa pet vlog YouTube channel. ನಾನು ಹರ್ಷದ್, ನಿಮ್ಮ ಸ್ನೇಹಿತ. ಅಂದಾಗೆ ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಚೆನ್ನಾಗಿರಬೇಕು ಕೂಡ. ಯಾಕೆ ಅಂತ ಹೇಳಿದ್ರೆ ನಾನು ಆ ಭಗವಂತನಲ್ಲಿ ಪ್ರತಿ ಕ್ಷಣ ಬೇಡ್ಕೊಳ್ಳೋದಿಷ್ಟೇ, ನೀವೆಲ್ಲರೂ ಚಂದ ಇರಬೇಕು ಅನ್ನೋಂಥದ್ದು. ಸ್ನೇಹಿತರೆ, ಈ ಕ್ಷಣ ನೀವು ನೋಡ್ತಿರೋಂಥದ್ದು ನಮ್ಮ ಮನ್ಸೂರ್ ಅಂತ ಹೇಳಿ ತ್ಯಾವಣಿಗೆಯ ಪ್ರಗತಿಪರ ರೈತ ಹಾಗೂ ಪಶುಸಂಗೋಪನೆ ಅಂದರೆ ಯಶಸ್ಸನ್ನು ಕಂಡಿರ್ತಕ್ಕಂಥವ್ರು. ಈ ಸಂದರ್ಭದಲ್ಲಿ ನಾನು ಅವರ ಪರಿಚಯವನ್ನು ಮಾಡ್ಕೊಳ್ತೀನಿ. ಅವರಲ್ಲಿ ಯಾವ್ಯಾವ ರಾಸುಗಳಿದ್ದಾವೆ ಅಂದರೆ ತಳಿಗಳಿದ್ದಾವೆ ಅದರ ಕೂಡ ಪರಿಚಯವನ್ನು ಮಾಡ್ಕೊಳ್ತೀನಿ. ಮೊದಲನೇದಾಗಿ ಇಲ್ಲಿ ಮನ್ಸೂರ್ ಅವರು ನಿಂತಿದ್ದಾರೆ. ನಮಸ್ತೆ ಮನ್ಸೂರ್, ಹೇಗಿದ್ದೀರಿ?
ನಮಸ್ತೆ ಹೇಳ್ರಿ, ಚೆನ್ನಾಗಿದ್ದೀನಿ.
ಆರಾಮಿದ್ದೀರಾ? ಖಂಡಿತ. ನಾನು ಹರ್ಷದ್ ಅಂತ ಹೇಳಿ Aru Arfa pet vlog ನಿಮ್ಮ ಅನುಮತಿಯನ್ನು ಪಡ್ಕೊಂಡು ನಾನು ಈ ರಾಸನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದಾಗೆ ನಿಮ್ಮಲ್ಲಿ ಎಷ್ಟು ರೀತಿಯ ತಳಿಗಳು ಇಲ್ಲಿದ್ದಾವೆ ಹಸುಗಳು,
ಇಲ್ಲಿ ಎಚ್ ಎಫ್ ಜರ್ಸಿ ಜರ್ಸಿ ಏನು ಈಗ ಸದ್ಯಕ್ಕಿಲ್ಲ.
ಒಂದೊಂದೇ ಪರಿಚಯ ಮಾಡ್ಕೊಡ್ಬೋದಾ? ಇಲ್ಲಿ ನಿಂತಿದ್ದಲ್ಲಿ ಇದು ಯಾವ ತಳಿ ಇದು ರಾಸು?
ಇದು ಒಂದು ಸ್ವಲ್ಪ ಜರ್ಮನ್ ಬಿಡ್ ಬರ್ತದೆ.
German breed.
German breed, ಹಾಂ, H F German breed type ಸ್ವಲ್ಪ.
ಹತ್ರ ಹೌದಾ ಸ್ವಲ್ಪ? Okay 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 okay. ನಾನು ಈ ಥರ ಇಷ್ಟೊಂದು ಡಾರ್ಕ್ ವೈಟ್ ನೋಡಿರಲಿಲ್ಲ.
ಹ್ಞೂ
ಇದು ಆಲ್ಮೋಸ್ಟ್ ಪೋಲ್ಯಾಂಡ್, ಅಮೇರಿಕಾದಲ್ಲೆಲ್ಲ ಈ ಥರ ತಳಿಗಳು ನೋಡಿದ್ವಿ, ಅದೇ ಥರ ತಳಿಗಳು.
ಹ್ಞೂ ಹ್ಞೂ ಆ ಟೈಪ್ ಒಂದು ಸ್ವಲ್ಪ ಜರ್ಮನ್ ಬಿಡ್ ಬರ್ತೈತಿ ಇದು.
ಹಾಂ ಹಾಂ.
ಅದು ಎಚ್ ಎಫ್.
ಇದು H F.
ಹ್ಞೂ, ಒಂದು ಸ್ವಲ್ಪ ಕ್ರಾಸ್ ಬರ್ತದೆ.
Okay okay okay. ತು ಬಿಜಾಸ ಹ್ಞೂ ನೋಡ್ರಿ ಬ್ರ ಬ್ರದರ್ಸ್, ಇದು ಮಣಕ.
ಇದು ಎಳ್ಳೆ ಫುಲ್ ಮಣಕ. ಹ್ಞೂ,
ಓಕೆ ಓಕೆ. ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಇದು?
ಇದು ಒಂದು ಈದಲ್ಲಿ ಈದಾಗ ಒಂದು ಎಂಟು ಲೀಟ್ರ್ ಹಾಲು ಬರ್ತದೆ.
ಇದಾಗ ಎಂಟು ಲೀಟ್ರು. ವೆರಿ ಗುಡ್.
ಈದಾಗ ಎಂಟು ಲೀಟ್ರ್ ಬರ್ತೈತಿ.
ಹಾಂ,
ಈಗ ಒಂದು ಐದಾರು ತಿಂಗಳು ಗಬ್ಬಿದೆ.
ಓಕೆ,
ಈಗ ಒಂದು ಪ್ರೆಸೆಂಟ್ ಈಗ ನಾಲ್ಕು ಲೀಟ್ರ್ ಹಾಲು ಕೊಡ್ತೈತಿ ಒಂದು ಟೈಮಿಗೆ.
Very good. ಹೌದಾ?
ಹ್ಞೂ, ಇದು ಈದಾಗ ಒಂದು ಹತ್ತು ಹನ್ನೆರಡು ಲೀಟ್ರ್ ಹಾಲು ಬರ್ತೈತಿ.
ಇದೆಷ್ಟು ಲೀಟ್ರ್ ಕೊಡುತ್ತೆ?
ಹತ್ತು ಲೀಟ್ರ್ ಮೇಲೆ ಬರ್ತೈತಿ.
ಹತ್ತು ಲೀಟ್ರ್ ಮೇಲೆ.
ಹ್ಞೂ, ಈಗಲೇ ಈದಲೇ ಒಂದು ಐದಾರು ತಿಂಗಳು ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಮೂರು ತಿಂಗಳು ಸೆವೆನ್ ತಗೊಂಡಿದ್ವಿ.
Okay okay. ಇವರ ಇವರದ್ದೇ ಆದ ರಾಸುಗಳು ಸ್ನೇಹಿತರೆ ಇದು. ಇದ್ಯಾವ ರಾಸಪ್ಪ ಇದು?
ಇದು H F
H F. ಹ್ಞೂ ಹ್ಞೂ. ಪ್ಯೂರ್ ಅಲ್ಲ?
ಪ್ಯೂರಾಗಿ ಸ್ವಲ್ಪ ಹೌದಿಲ್ಲ ಕ್ರಾಸ್.
Okay okay. ಇದು ಎಷ್ಟು ಲೀಟ್ರ್ ಹಾಲು?
ಇದು ಈದಾಗ ಹತ್ತು ಲೀಟ್ರ್ ಮೇಲೆ ಹಾಲು ಕೊಡ್ತೈತಿ.
ಹ್ಞೂ ಹ್ಞೂ
ಈಗಲೇ ಮೂರ್ನಾಲ್ಕು ತಿಂಗಳು ಸೆವೆನ್ ತಗೊಂಡೈತಿ.
ಹ್ಞೂ ಹ್ಞೂ.
ಒಂದು ಈಗ ಒಂದು ಆರು ಆರು ಲೀಟ್ರ್ ಹಾಲಿದೆ.
ಓಕೆ.
ಇದು ಎರಡನೇ ಕರ.
ಎರಡನೇ ಕರ ಇದು. ಹಾಂ, ಓಕೆ.
ಹ್ಞೂ, ಪ್ರೆಸೆಂಟ್ ಹಾಲಿದೆ ಒಂದು ಏಳು ಏಳು ಲೀಟ್ರ್ ಹಾಲಿದೆ.
ಹಾಂ
ಏಳು ಎಂಟು ಲೀಟ್ರ್ ಹಾಲು ಬರ್ತೈತಿ.
ಹಾಂ ಹಾಂ. ಏಳರಿಂದ ಎಂಟು ಲೀಟ್ರ್ ಹಾಲು ಸಿಗುತ್ತೆ ಈ ಒಂದು ಕರದಿಂದ.
ಆರಲ್ಲಾಗಿದೆ.
ಆರು ಹಲ್ಲು. ಹ್ಞೂ.
ಇದು ಎಚ್ ಎಫ್ನ ಕ್ರಾಸ್ ಬಿಡು.
Okay okay. ಇದು ಮಲೆನಾಡು ಗಿಡ್ಡೇನಿದೆ?
ಸ್ನೇಹಿತರೆ ಇಲ್ಲಿ ನೋಡಿ,
ಇದು ಮಲ್ನಾಡ್ ಗಿಡ್ಡಿ.
ಮಲ್ನಾಡ್ ಗಿಡ್ಡಿ, ಮಲ್ನಾಡ್ ಕಿಟ್ ಅಂತಲೂ ಕರೀತಾರೆ. ಆಲ್ಮೋಸ್ಟ್ ನಾನು ನೋಡಿದ್ದೀನಿ, ಮಲ್ನಾಡ್ ಕಡೆ ತುಂಬ ಇದೆ. ಈ ತಳಿಗಳನ್ನು ರಕ್ಷಣೆ ಮಾಡುವಂಥದ್ದು ಕಾರ್ಯ ಆಗಬೇಕು. ಯಾಕಂದರೆ ತುಂಬ ಕಡಿಮೆ ರಾಸುಗಳನ್ನು ಇತ್ತ ನಾವು ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಹಳ್ಳಿಕಾರ ಹೇಗೋ ಅದು ರಕ್ಷಣೆ ಇದು ಮಾಡ್ತಿದ್ರು, ಅದೇ ರೀತಿ ಮಲ್ನಾಡ್ ಕಿಟ್ಟನ್ನು ಅಥವಾ ಮಲ್ನಾಡ್ ಗಿಡ್ಡವನ್ನು ಕೂಡ ರಕ್ಷಣೆ ಮಾಡಬೇಕು ನಾವು. ಇದು ಕರು ಹಾಕಿದೆಯಾ?
ಇಲ್ಲ, ಕರ ಹಾಕಿಲ್ಲ, ಗಬ್ಬ ಇದೆ. ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಕರ ಹಾಕ್ತದೆ.
ಹತ್ತು ಮತ್ತು ಹದಿನೈದು ದಿವಸದಲ್ಲಿ ಕರು ಆಗುತ್ತೆ.
ಕರ ಒಂದು ಮೂರಿಂದ ನಾಲ್ಕು ಲೀಟ್ರ್ ಹಾಲು ಬರ್ತದೆ.
ಮೂರಿಂದ ನಾಲ್ಕು ಲೀಟ್ರ್ ಹಾಲು.
ನಾಲ್ಕು ಲೀಟ್ರ್ ಬರ್ತದೆ ಗಿಡ್ಡ.
ಹ್ಞೂ,
ಇದು ಇದು ಬಂದ್ಬಿಟ್ಟು ಒಂದು ಟೈಮಿಗೆ ಹದಿಮೂರು ಲೀಟ್ರ್ ಹಾಲಿದೆ.
ಹದಿಮೂರು ಲೀಟ್ರ್ ಹಾಲು ಕೊಡುತ್ತೆ.
ಹ್ಞೂ, ಒಂದು ಟೈಮಿಗೆ ಹದಿಮೂರು ಲೀಟ್ರ್ ಹಾಲು ಕೊಡುತ್ತೆ.
ಹ್ಞೂ ಹ್ಞೂ
ಈಗ ಒಂದು ಕಬ್ಬಿದೆ ಒಂದು ಏಳುವರೆ ತಿಂಗಳು,
ಹ್ಞೂ ಹ್ಞೂ ಏಳುವರೆ
ಇನ್ನು ಇನ್ನು ಒಂದೂವರೆ ತಿಂಗಳಲ್ಲಿ ಕರ ಆಗ್ತದೆ.
ಎಷ್ಟು ತಿಂಗಳಲ್ಲಿ?
ಇನ್ನೊಂದು ಒಂದೂವರೆ ತಿಂಗಳು ಕರ ಆಗ್ತದೆ.
ಒಂದೂವರೆ ತಿಂಗಳಲ್ಲಿ ಕರು ಹಾಕುತ್ತೆ.
ಹ್ಞೂ, ಇದು ಒಂದು ಟೈಮಿಗೆ ಹದಿಮೂರು ಲೀಟ್ರ್ ಹಾಲು ಬರ್ತದೆ.
ಒಂದು ಟೈಮ್ ಹದಿಮೂರು ಲೀಟ್ರು.
ಹಾಂ, ಹದಿಮೂರು ಲೀಟ್ರ್ ಹಾಲು ಬರ್ತದೆ.
Okay okay.
ಒಂದು ದಿನಕ್ಕೆ ಒಂದು ಇಪ್ಪತ್ತಾರು ಲೀಟ್ರ್ ಹಾಲು ಬರ್ತದೆ.
ಹ್ಞೂ ಹ್ಞೂ. ಮತ್ತು ಇದನ್ನೆಲ್ಲ ಮೇಂಟೈನ್ ಮಾಡ್ಲಿಕ್ಕೆ ಯಾರು ಕೆಲಸಗಾರನ್ನ ಇಟ್ಕೊಂಡಿದ್ದೀರಾ ಅಥವಾ ನೀವೇನಾ?
ಇಲ್ಲ, ನಾವೇ ನಾವೇ ಇಟ್ಕೊಂತೀವಿ ಎಲ್ಲ ನಾವೇ.
ಎಲ್ಲ ಒನ್ ಮ್ಯಾನ್ ಆರ್ಮಿ. ಹಾಂ,
ಇಲ್ಲಿ ಕೆಲಸ ಇಲ್ಲ ಇದು ಬರ್ರಿ, ಇನ್ನು ಒಳಗಿದ್ದಾವೆ.
ಇದೆಯಾ ಸ್ನೇಹಿತರೆ? ನೋಡಿ, ಖುಷಿ ಆಗ್ತದೆ ನಿಜವಾಗ್ಲೂ. ಇಲ್ಲಿ ನೋಡಿ ಒಳಗಿದೆ, ನಾನು ಗಮನಿಸೇ ಇಲ್ಲ. ಓಕೆ ಓಕೆ, ಹೋಗೋಣ, ಒಳಗೆ ಹೋಗೋಣ. ಓ ನೈಸ್.
ಪ್ರೆಸೆಂಟ್ ಕರ ಹಾಕಿರೋವು.
ಪ್ರೆಸೆಂಟ್ ಕರ ಹಾಕಿರ್ತಕ್ಕಂತಹ ರಾಸುಗಳು ಇವು.
ಹ್ಞೂ, ಇದೊಂದು ಐದಾರು ಲೀಟ್ರ್ ಇದೆ ಕರೆದು.
ಹ್ಞೂ ಹ್ಞೂ.
ಇದು ಈಗ ಒಂದು ಏಳು ಲೀಟ್ರ್ ಇದೆ.
ಓಕೆ,
ಇವೆಲ್ಲ ಹತ್ತು ಹದಿನೈದು ದಿವಸ ಇಪ್ಪತ್ತು ದಿವಸ ಒಳಗೆ ಕರ ಹಾಕಿರೋವು.
ಅಚ್ಚಾ, ಒಳ್ಳೇದು. ಇದು ಮ್ಯಾಟ್ ಹಾಕಿದ್ರಲ್ಲ, ಇದೇನು ಮ್ಯಾಟ್ ಇದು?
ಇದು ಮ್ಯಾಟು ಅದೇ ಕಾಲಿಗೆ ಒಂದು ಸ್ವಲ್ಪ ಅವರಿಗೆ ಇದು ಗ್ರಿಪ್ ಸಿಗಕ್ಕೆ, ಮತ್ತೆ ಕಾಲು ಮೊಣಕಾಲು ಸವಿತಾವಲ್ಲ, ಇನ್ನೊಂದು ಹೊಡ್ತಾ ಬೀಳ್ತದೆ, ವೇಟ್ ಇರ್ತಾವಲ್ಲ ದನ ಒಂದೊಂದು ಮೆತ್ತಕ್ಕೆ ಕುಂತ್ಕೊಂತವೆ ಮಲಗ್ತವೆ ಅಂತೇಳಿ, ಏನು ಅದಕ್ಕೆ ಪ್ರಾಬ್ಲಮ್ ಆಗಲ್ಲ ಅಂತೇಳಿ ಅದು ಮ್ಯಾಟ್ ಹಾಕ್ತೀವಿ.
ಗ್ರಿಪ್ಪು. ಓ ಹಾಂ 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 ಹಾಂ. ಓಕೆ. ಹ್ಞೂ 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 ಹ್ಞೂ.
ಬಾಡಿ ವೇಟ್ ಇರ್ತತಲ್ಲ.
ನೋಡಿ, ಇದು ವೈಜ್ಞಾನಿಕವಾಗಿ ನಾವು ಹಸು ಸಾಕಾಣಿಕೆ ಅಥವಾ ಪಶು ಸಂಗೋಪನೆ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಮ್ಯಾಟ್ಗಳನ್ನು ಬಳಸಬೇಕು ಅಂತ.
ಬಾ
ಯಾಕಂದರೆ ಇದನ್ನು ಹಸುಗಳಿಗೂ ಕೂಡ ಪಾಪ ಹೋಗಿ ತೊಂದರೆ ಆಗಬಾರ್ದು. ಬಂದೆ ಅಂದಹಾಗೆ ಇದು ನೋಡಿ, ಮೇವಿಗೆ ಬಾನಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಜೆ ಸಿ ಬಿ ಟೈರ್ ಥರ ಇದೆ, ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಹಾಂ, ಬಂದೆ ಸರ್, ಬಂದೆ. ಕರು ತುಂಬ ಕ್ಯೂಟ್ ಆಗಿದೆ ಅಲ್ಲ, ಕ್ಯೂಟಿ. ಇದನ್ನು ಹೊರತುಪಡಿಸಿ ಮತ್ತೆ ಈ ಕಡೆ ಇನ್ನೊಂದು ಕೊಟ್ಟಿಗೆ ಇದೆ ನೋಡಿ, ಹೊರಭಾಗದಿಂದ ಕೊಟ್ಟಿಗೆ ತೋರಿಸ್ತೀನಿ. ಅವ್ರು ಸಿಂಪಲ್ ಆಗಿ ಶೆಡ್ ಮಾಡ್ಕೊಂಡಾರ್ರಿ, ಅತಿ ಹೆಚ್ಚು ದುಡ್ಡು ಖರ್ಚು ವ್ಯಯ ಮಾಡಿಲ್ಲ. ಈ ಥರ ರೈತರು ಸಿಗೋದು ನಮಗೆ ತುಂಬ ಅಪರೂಪ. ಹಾಂ ನೋಡಿ, ಇಲ್ಲಿ ಮ್ಯಾಟ್ ಹಾಕಿದಾರಲ್ಲ, ಇದ್ದಪ್ಪ ಕೊಟ್ಟಿಗೆ ಮ್ಯಾಟ್ ಅಂದರೆ ನೋಡಿ ಕಾಣ್ತಾ ಇದೆ ನಿಮಗೆ.
ಹ್ಮ್
ತುಂಬ ಅದ್ಭುತವಾಗಿ ಮ್ಯಾಟನ್ನು ಹಾಕಿದ್ದಾರೆ. ರಬ್ಬರ್ ಮ್ಯಾಟ್ ಸ್ನೇಹಿತರೆ, ಇದು ತುಂಬ ವೇಟ್ ಇದೆ, ಜಾರೋದಿಲ್ಲ.
ಹ್ಮ್ ಏನು ಪ್ರಾಬ್ಲಮ್ ಆಗಲ್ಲ ದನಿಗೆ.
ದನಗಳಿಗೆ ರಾಸುಗಳಿಗೆ ತೊಂದರೆ ಆಗೋಲ್ಲ.
ತೊಂದರೆ ಏನೂ ಆಗಲ್ಲ. ಮದಕಕ್ಕೆ ಏನು ಕಾಲ್ಗಿಲ್ಲೆಲ್ಲ ಮಂಡಿ ಎಲ್ಲ ಏನೂ ಆಗಲ್ಲ.
ಹ್ಮ್ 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 ಹ್ಮ್
ಸಿಮೆಂಟ್ ನೆಲದಲ್ಲಿ ಹಾಕಿದ್ರೆ ಕಾಲು ಕೆತ್ತೋಗ್ತವೆ, ನೋವಾಗಿ ಮತ್ತೆ ಹಾಲು ಬರಲ್ಲ.
ಹೌದು ಹೌದು.
ಈ ಟೈಪ್ ಆದ್ರೆ ಭಾರಿ ಚೆನ್ನಾಗಿ ಹಾಲು ಕೊಡ್ತವೆ, ಚೆನ್ನಾಗೂ ಇರ್ತವೆ.
ಹಾಂ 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 ಓಕೆ. ಸ್ನೇಹಿತರೆ, ಇದು ಕೊಟ್ಟಿಗೆ ಬಗ್ಗೆ ನಾನು ನೋಡ್ತಾ ಇದ್ದೆ. ನೋಡಿ, ಮೇಲೆ ಸಿಂಪಲ್ ಆಗಿ ಒಂದು ಸಿಮೆಂಟ್ ಶೀಟ್ಗಳನ್ನು ಅಳವಡಿಸ್ಕೊಂಡಿದ್ದಾರೆ. ತುಂಬ ನೀಟಾಗಿ ಕಾಣ್ತಾ ಇದೆ. ಜೊತೆಗೆ ಇಲ್ಲಿ ಬಾನಿ, ಅದಕ್ಕೆ ಹುಲ್ಲು ಹಾಕಲಿಕ್ಕೆ ಎಲ್ಲ ಸಿಮೆಂಟಿಂದನೇ ಕೂಡ ಮಾಡಿಸಿದ್ದಾರೆ, ನೀಟಾಗಿ ಮಾಡಿಸಿರುವಂಥದ್ದು. ನೋಡಿ, ಚೆನ್ನಾಗಿದೆ ಅಲ್ಲ? ಖಂಡಿತ ಇವೆಲ್ಲ ನೋಡ್ಬೇಕು. ಆಮೇಲೆ ಗಾಳಿ ಬೆಳಕು ಆಡ್ಲಿಕ್ಕೆ ಅಂತ ನೋಡಿ ದೊಡ್ಡ ಕಿಟಕಿ, ದೊಡ್ಡ ಪ್ರಮಾಣದಲ್ಲಿ ಕಿಟಕಿ ಇದೆ. ಆ ಕಡೆ ತೋಟ, ಹೂಗಳನ್ನೆಲ್ಲ ಬೆಳ್ಕೊಂಡಿದ್ದಾರೆ. ಎರಡು ಕಿಟಕಿ ಇದೆ, ಈ ಕಡೆ ಒಂದು ಕಿಟಕಿ ಇದೆ, ನಿಮ್ಗೆ ಕಾಣ್ತಾ ಇದೆ. ನಾಲ್ಕು, ಸಾರಿ, ಇಲ್ಲೊಂದು ಇದೆ, ಸಣ್ಣ ಎರಡು ಕಿಟಕಿ ಇದೆ. ಈ ಥರ ಇದ್ದಾಗ ಅದಕ್ಕೆ ಮತ್ತೆ ಸೊಳ್ಳೆ ಬರಬಾರ್ದು ಅಂತ ಹೇಳಿ ಜಿ ಐ ನೆಟ್ಟಿಗೆ ಸಣ್ಣ ಮೆಷನ್ನು ಹೊಡೆದಿದ್ದಾರೆ ನೋಡಿ, ಈ ಥರ ಈ ರೀತಿ ಇದೆ. ಒಣ ಮೇವು, ಅವುಗಳಿಗೆ ಹಸಿ ಮೇವು ಎಷ್ಟು ಬೇಕೋ ಅದೇ ರೀತಿ ಒಣ ಮೇವಿನ ವ್ಯವಸ್ಥೆನೂ ಕೂಡ ಮಾಡಿಕೊಂಡಿದ್ದಾರೆ. ರೋಲ್ ಆಗಿದೆ, ಮೇವು ತಂದು ಹಾಕ್ಕೊಂಡಿದ್ದಾರೆ. ಅಡ್ವಾನ್ಸಾಗಿ ಯಾವತ್ತೂ ಮೇವು ರೆಡಿ ಇರಬೇಕು. ಈ ತೋಟದಲ್ಲಿರೋ ಕಾರಣಕ್ಕೆ ಇವರಿಗೆ ಹಸಿರು ಮೇವಿಗೇನು ಕೊರತೆ ಇಲ್ಲ, ತುಂಬ ಚೆನ್ನಾಗಿ ಮೇವು ಸಿಗುತ್ತೆ. ಅದು ಹಾಗೆ ಈ ತೋಟಕ್ಕೆ ಗೊಬ್ಬರವನ್ನು ಇವರು ಬಳಸ್ಕೋತಾರೆ. ಒಂದು ಕಡೆ ಎಲ್ಲ ಸ್ಟಾಕ್ ಮಾಡಿಬಿಟ್ರೆ ಗೊಬ್ಬರ ಕೂಡ ಸಿಗುತ್ತೆ. ಚೆನ್ನಾಗಿದೆ ಅಲ್ಲ? ನಿಮಗೆ ಚೆನ್ನಾಗಾಯ್ತು ಒಂದು ಇಷ್ಟ ಆಯಿತು ಅಂದರೆ ಈ ವಿಡಿಯೋದಲ್ಲಿ ಸ್ವಲ್ಪ ಕಾಮೆಂಟ್ ಮಾಡಿ. ನೀವು ಕೂಡ ನಿಮ್ಮ ರಾಸುಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಇದ್ದರೆ ವಿಡಿಯೋ ಅಪ್ಲೋಡ್ ಮಾಡಿಸ್ಬೇಕು ಅಥವಾ ವಿಡಿಯೋವನ್ನು ನಿಮ್ಮಿಂದ ತೆಗೆಸ್ಬೇಕು ಅಂತ ಏನಾದರೂ ಇದ್ದರೆ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ನಿಮ್ಮ ಫೋನ್ ನಂಬರನ್ನು ಕಾಮೆಂಟಲ್ಲಿ ಹಾಕಿದರೆ ಖಂಡಿತ ನಾನು ನೀವಿರೋ ಜಾಗಕ್ಕೆ ಬರ್ತೇನೆ. ಇದು ಸ್ನೇಹಿತರೆ ನಮ್ಮ ಮನ್ಸೂರ್ ಅವರ ಒಂದು ಶ್ರಮ ಪರಿಶ್ರಮ ಒಂದು ಸಾಧನೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವ್ರ ಮಗ, ಏನು ಹೆಸರು ನಿಂದು? ರಹಮತಿ. Very good. School ಹೋಗ್ತೀಯಾ? ಓಕೆ, ಸ್ಕೂಲಿಗೆ ಹೋಗಬೇಕು. ಅವರಪ್ಪನಿಗೆ ಬಂದಿದ್ದಾನೆ, ಸಂಜೆ ರಜೆ ಇದೆಯಲ್ಲ ಈವ್ನಿಂಗ್ ಟೈಮು, ಹಾಗಾಗಿ ಬಂದಿದ್ದಾನೆ. Thank you Mansoor.
ಸರಿ.
ಓಕೆ, ಇದನ್ನು ಬಿಟ್ಟು ಮತ್ತೆ ಬೇರೆ ಕಡೆ ಎಲ್ಲೂ ಇಲ್ಲ, ರಾಸಿ ಇಲ್ಲೇ ಅಲ್ವಾ ಜಾಸ್ತಿ ಸಾಕಿರೋದು ನೀವು?
ಇಲ್ಲ, ನಾವು ಇಲ್ಲೇ ಜಾಸ್ತಿ.
ಓಕೆ, ಮನ್ಸೂರ್ ಅವರು ಮೂಲತಃ ತ್ಯಾವಣಿಯವರು, ತುಂಬ ಫೇಮಸ್ ಇಲ್ಲಿ ರೈತರು. ಅಂದಹಾಗೆ ಅತಿ ಹೆಚ್ಚು ಬೆಳೆಗಳ ಜೊತೆ ರಾಸುಗಳನ್ನು ಸಾಕೊಂಡು ಪಶುಸಂಗೋಪನೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು. ಇವರ ಬಗ್ಗೆ ಅಥವಾ ಇನ್ನೂ ಎಷ್ಟು ಮಾಹಿತಿ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇವರ ಫೋನ್ ನಂಬರ್ ಅನುಮತಿ ಮೇರೆಗೆ ಹಾಕಿರ್ತೀನಿ, ಬೇಕಾದ್ರೆ ಅವ್ರಿಗೆ ಕಾಲ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ಮಾಡಿ. Thank you Mansoor, thank you so much. Mansoor ಅವರ ಬಳಿ ಉತ್ತಮ ತಳಿಯ ಹಸುಗಳು ಮಾರಾಟಕ್ಕಿದೆ, ದಯವಿಟ್ಟು ಬೇಕಾದಲ್ಲಿ ಅವರನ್ನು ಸಂಪರ್ಕಿಸಬಹುದು.